ಏ ಹಾಲಿಗ್ ನೀರು ನೀರಿಗೆ ಹಾಲು, ಸ್ವಲ್ಪ ನಿಲ್ಲ.
ತಡದ್ರ ತಡಿ, ಈಗ ಬಂದಿನಿ ಎಬಸ್ತೀನಿ. ಏ ಹುರುಪ ಹುರುಪ, ನೀ ಎಷ್ಟ್ ಅವಸರ ಮಾಡಕತ್ತಿಯಲ್ಲ.
ಎಬಸ್ ಎಬಸ. ಓ ಮತ್ತೆ ಹಂಗಾಮ ಹಂಗಾಮ ಹೆಂಗೈತೆ?
ಏ ಮಾ ಫುಲ್ ತಿಂಡಿ ಬದ್ದನಪ್ಪಿವ. ತಡ್ಕೊ, ಮೊದಲು ಯಾಬಸ್ತಾನ, ಆಮೇಲೆ ಚಾಲು ಮಾಡೋಣಂತೆ.
ಆ
ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನು. ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟಾನೋ, ಪೌಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಕ್ ಬಂದ ದಾರ ಕೊಟ್ಟಾನು.
ಲಂಗ
ನಮ್ಮ ನಾಟಕ ಹುಡುಗ ಕಾಲಕ್ ಬಂದ ದಾರ ಕೊಟ್ಟಾನು. ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾಹುನ್ ಮಗ, ನಮ್ಮ ಮಾಹುನ್ ಮಗ, ನಮ್ಮ ಮಾಹುನ್ ಮಗ ಮನೆ ವಿಡಿಯ ಕಾಲು ಮಾಡಾನು. ನಮ್ಮ ಮಾಹುನ್ ಮಗ ಮನೆ ವಿಡಿಯ ಕಾಲು ಮಾಡಾನು.
ಲಂಗ ದೋಣ್ಯಾಗ ಮಸ್ತ ಕಾಣ್ತಿಲ್ಲ ಒಣ್ಣ, ನಿನ್ನ ಫೋನ್ ನಂಬ್ರ ಕೊಟ್ರ ಬರ್ತೈತಿ ಪುಣ್ಯ.
ಹೌದ,
ಲಂಗ ದೋಣ್ಯಾಗ ಮಸ್ತ ಕಾಣ್ತಿಲ್ಲ ಒಣ್ಣ, ನಿನ್ನ ಫೋನ್ ನಂಬ್ರ ಕೊಟ್ರ ಬರ್ತೈತಿ ಪುಣ್ಯ.
ನನ್ನ ಮಾತು ಚಾಲ. ಏನ್ ಹಳೇದ್ರ ಬಿದ್ದು ಸಾಯ್ತೆ ನೀ? ಹೊಸ ಯಾವ ಬೇಡ ಬೇಡ ಏನು?
ನಮಗೆ ಅದೇ ಬರೋದು, ಅದೇ ಆಡ್ತೀವಿ ನಾವು.
ನಮ್ಮ ಚೊಕ್ಕ ಟ್ರೆಂಡಿಂಗ್ ಸಾಂಗ್ ಬೇಕು ನಮಗ.
ಟ್ರೆಂಡಿಂಗ್ ಸಾಂಗ್ ಅಂದ್ರ ಇವಾಗ ಯಾವ್ದೈತಪ್ಪ ಹುಡ್ರ?
ಹೂವ
ಆಕ ನಾನ್
ಸಾಕ ಬೇಕ. ನೀನು ಗಸ್ಮಾ ಮುತ್ತನ್ನ ಶಿಷ್ಯ ಬಿಟ್ಟೆ ಅಪ್ಪ.
ಗಜಮ ಮುತ್ತೆ ಅಂತ ಟ್ರೆಂಡಿಂಗ್ ಐತಿ ನೋಡಿ ಇವಾಗ.
ನಮಸ್ಕಾರ ಅಪ್ಪ. ಕುಂತ್ ಬಣ್ಣಿ ಅಲ್ಲೇ, ಮತ್ ನೀನ್ ಚಳಿ ಹೂ ಕಲ್ಸಿ ಮತ್ತೇನ್ ಬೆಳತಾನ ಅದನ್ನ ಗಸ್ಮಾ ಗಸ್ಮಾ ಅಂತ ನೋಡುವ. ಕುಂದ್ರಾಟ ತಡಿ ಮರ ನೀ. ಅಯ್ಯೋ ಅಯ್ಯೋ ಶ್ರೀಕಾಂತನ ಏನ್ ನೀನು ಪುಲ್ಗಿಚ್ಚದ ಬಿಡಿ. ಮತ್ತೆ ಕರಿತೀನಿ ಬಾರ, ತರ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ತರ್ತೀನಿ ಬಾರ, ತರ್ತೀನಿ ಕಾರ, ತರ್ತೀನಿ ಬಾರ, ತರ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಮಾಡತೀನಿ ಕಾಟ, ಹಚ್ಚೆ ಟಾಟ, ಹೋಗುವಾಗ ಮಾಡತೀನಿ ಟಾಟ.
ಮಂದಿದಾಟ ನಿನ್ನ ಮಾಟ.
ಮಾಸ್ತರ್ ಆಗುದಿಲ್ಲ, ಈಗ ಬಂದಿನ ಸಾಕಂದ್ರ ಆ ನನಗಿನ್ನ ಬೇಕು, ಆಗುದಿಲ್ಲ ನನಗೆ. ಏ ನಾ ಚಲೋ ಮಾಡಕಿನ್ನ. ಹತ್ತೈತೆ ತಂಡಿ ಬಿಚ್ಚ ನಿನ್ನ ಗುಂಡಿ, ಏ ನಮ್ಮವ ನಿನ್ನ ತಿಂಡಿ, ಆ ಎಟ್ಟರ ಐತಿ ನಿನ್ನ ತಿಂಡಿ. ಹತ್ತೈತೆ ತಂಡಿ ಬಿಚ್ಚ ನಿನ್ನ ಗುಂಡಿ, ಏ ನಮ್ಮವ ನಿನ್ನ ತಿಂಡಿ, ಎಟ್ಟರ ಐತಿ ನಿನ್ನ ತಿಂಡಿ.
ಒಡಿತವ ಜಂಪ ಗಲ್ಲ ಕೆಂಪ, ಒಡಿತವ ಜಂಪ ನಿನ್ನ ಗಲ್ಲ ಕೆಂಪ.
ಬಿರ್ಸಲಿದ್ ಹೋರ್. ಸಿಗರೆಟ್ಟು ಸೈತೈತಿ ಸೈರೇನು ಕುಡಿತಿ, ಅದು ನನಗ ಗೊತ್ತೈತಿ. ಸೊಕ್ಕಿನವ ನೀ ಎಲ್ಲ ರೊಕ್ಕಿನವ ನೀ ಎಲ್ಲ ಬಡತನ ಬಹಳ ಐತಿ. ಮನೆ ದೇವ್ರಂಗ ನೀ ಮಾಡಿ ಮನಸ್ಸಿಂದ ಹೇಳತನಿ, ಮೋಸ ಮಾಡಿಲ್ಲ ಗೆಳೆಯ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಏ ಅಜ್ಜ ಅಜ್ಜ ಇನ್ನೊಂದು ಬೇಕು ನನಗೆ, ಲಾಸ್ಟ್ ಅಜ್ಜ. ಹಾ ಏ ಮಾಮ ಇನ್ನೊಂದು ಹೋಗದ ಮುಂದಿನ ಮಾತು ಹೇಳ್ತೀನಿ. ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲಿ ನನ್ನ ಕೈಯಾಗ, ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಿಲ್ದ ಹೊಳೆಯುವ ಮುತ್ತ ಮುಗಿನ್ಯಾಗ ಇಟ್ಟಿ ನಿನ್ನತ್ತ, ನನ್ನ ಮ್ಯಾಲ ಬಿದ್ದ ನಿನ್ನ ಚಿತ್ತ. ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲಿ ನಿನ್ನ ಕೈಯಾಗ. ಯಾಕ್ರಿ ವಾಸೂರ ಅಲ್ಲ ಧಾರಾಗೆ ನಿಂತು ಎತ್ತ ಬೇಕಂತ ಮಾತಾಡಕತ್ತಿರಲ್ಲ, ಯಾಕ ನಿಮ್ದ ತಲೆ ಕೆಟ್ಟೈತು ಏನೋ ಸುದ್ದಾಯ್ತು?
ಅಯ್ಯೋ ಅಯ್ಯಯ್ಯ, ನಂದೇನ್ ಕೇಳ್ತಿ ಅಯ್ಯನ ನೀನ? ತಲಿ ಕೆಟ್ಟು ಪೂರ್ತಿ ಮೊಸರು ಗಡಿಗೆ ಆಗೈತಿ ನಿಂದ.
ನಿಂದು ತಲೆ ಕೆಡ್ತ? ನಾ ನಿಮ್ಮ ಅಪ್ಪ ಕೊಟ್ರು ಸುಡ್ ಅಟ್ಟ ತಲೆ ಕೆಟ್ಟ ನಾ ತಿಳ್ಕೊಂಡಿದ್ದೆ, ನಿಂದು ಕೆಡ್ತೇನ್ ತಲೆ?
ಹಾ, ನಾಪಂದು ಕೆಟ್ಟೈತಾ?
ಹ್ಮ್
ನಿಂಗೆ ಹೆಂಗ್ ಗೊತ್ತಾತ? ಯಾವಾಗ ಹೋಗಿದ್ ನಮ್ಮ ಮನೆಗೆ?
ಅಲ್ರಿ ವಾಸು ಅವ್ರ, ಆ ಹೇಳ್ತೀನಿ ಕೇಳ.
ಯಾವ ಗ್ಯಾಪ್ನ್ಯಾಗ ಹೋಗಿದ್ದಿ ನಮ್ಮ ಮನೆಗೆ?
ಆ ಅಲ್ಲಿ ಸಂಧ್ಯಾಗಾಸ ಮ್ಯಾಗ ಹೋಗಿದ್ದೆ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಬಿಡು. ನನ್ನ ಮಾಲಕರನ್ನ ಬಡಿತಾರಲ್ಲ ಒಳಗೆ ಹೋಗಿ, ಭಾಳ ಟೈಮ್ ವೇಸ್ಟ್ ಮಾಡೋದ್ ಮೊದ್ಲು ಹೇಳ್ಯಾರ ಅವ್ರು. ಅಲ್ರಿ ವಾಸು ಅವ್ರ, ದಿನಾ ಬೆಳಗಾದ್ರೆ ಸಾಕು ನಿಮ್ಮ ಮನೆಗೆ ನಾ ಹಾಲು ಹಾಕಕ್ ಬರ್ತೀನಿ. ಅಷ್ಟು ತಿಳ್ಕೊಳಕಂದ್ರೆ ಹ್ಯಾಂಗ್ರಿ ವಾಸು ಅವ್ರ? ಅಲ್ಲ ನಿಮ್ಮ ಅಪ್ಪ ಅದಲ್ಲ ಮುದಿಯ, ಅವಾಗೇನು ಈಗ ಹೊರೆ ವಾಪಸ್ ತರಗತ್ತೇನ್ಲಿ? ಅಲ್ಲ ದಿನಾ ಬೆಳಗಾದ್ರೆ ಸಾಕು ಬಿಳಿ ಕೂದ್ಲಿ ಕಪ್ಪ ಹಚ್ಕೊಂಡು ಕುಂತ ಬಿಟ್ಟಿರ್ತಾನಲ್ಲ ನಿಮ್ಮ ಅಪ್ಪ.
ಅಲ್ಯ ಮುದುಡೆ, ಈಗ ಗೊತ್ತಾತ್ ನೋಡ್ ನಾ ಅಪ್ಪನ ಗೊತ್ತ. ಅದಕ್ಕ ನನಗಿನ್ನು ಮದುವೆ ವಯಸ್ಸಾಗಿಲ್ಲ ಅಂತ ಮುದುಕ.
ದೋ ದೋಸ್ತ, ನೀ ನನ್ನ ಮುಂದ ಅಂದಂಗ ಮುದುಕ ಅಂತ ಹೇಳಿ ಮತ್ ನಿಮ್ಮ ಅಪ್ಪನ ಮುಂದ ಅಂದೆ ನೀನು. ನೀ ಕೇಳಿಲ್ಲ, ನಿಮ್ಮ ಅಪ್ಪನ ಹೋಳಿ ಯಾರ ಕೈ ಬಿಡ್ತಾನ, ಹೋಳಿ ಯಾರ್ತಾನ ನಿಮ್ಮ ಅಪ್ಪ.
ಅವನ್ ಸುದ್ದಿ ಹೋಗ್ಲ್ ಬಿಡಲ್ಲ ಲಾವಣ್ಯ. ಏ, ಆ ಮುದಿಯ ಏನ್ ನನ್ ಮಾಡ್ತಾನ? ಅವನ್ ಸುದ್ದಿ ಹೋಗ್ಲಿ ಬಿಡ. ನೀನು ನಿಮ್ಮವನ ಆಣೆ ಮಾಡಿ ಹೇಳ, ನಾನ್ ಮದುವೆ ವಯಸ್ಸು ಬಂದಿನೋ ಇಲ್ಲೋ ಅಂತ.
ಏನಂತ ನನಗನ್ಸುತ್ ದೋಸ್ತ, ನಿಮ್ಮಪ್ಪ ಸತ್ತ ಮಣ್ಣಾಗುವರೆಗೂ ನೀನು ಸಣ್ಣ ಮಗುನ ಅಪ್ಪಿ.
ಲಾವಣ್ಯ, ಹುಡುಗಟ್ ಮಾಡಬೇಡ, ಸ್ವಲ್ಪ ಸರಿಯಾಗಿ ನನ್ನ ಮುಖ ನೋಡಿ ಹೇಳ.
ಬಿಡು, ಮತ್ ನನಗೇನ್ ನೆನಪಾಗತ್ತ ಗೊತ್ತಿಲ್ಲ ನನಗ, ಒಟ್ಟ ಹಾಕ್ಬಾರ್ದನ. ಅಲ್ಲೋ ವಾಸು, ನಿನ್ನ ಮುಖ ನೋಡಿದ್ರೆ ನನಗೆ ಹೆಂಗ್ ಗೊತ್ತಾಗ್ಬೇಕು?
ಏ ಏ ಲಾವಣ್ಯ, ಕೆಳಗ ಸಣ್ಣ ಹಂಗ್ ಚಿಗುರು ಮೀಸಿ ಬಂದಿವಲ್ಲ, ಸ್ವಲ್ಪ ಕೈ ಆಡಿಸಿ ನೋಡ್ತೇನ?
ಹ್ಮ್ ಏಯ್ ಆಗ ಕುಸಾಲ ಹೋಗ, ನಾ ಯಾಕಂತ ಕೈ ಆಡ್ಸಿ ನೋಡ್ಲಿ, ಹೋಗ ನಿನ್ ನಿನ್ನ ನೋಡ್ಕೋಗಲ್ಲ ಹೋಗ
ಹಾ ಹಾ ನೋಡ್ ಸ್ವಲ್ಪ ಮತ್ತೆ. ಅಲ್ಲ ಮತ್ತೆ ಕಣ್ ಕಾಣವಲ್ವ ಅಂದ್ರ ಮತ್ತೆ ಕೈ ಆಡಿಸಿ ನೋಡ್ತೇನ ತನ್ಯ.
ಹೋಗ್ಲೇ, ಯಾಕೆ ನೋಡ್ಕೊ ನಿನ್ ನೋಡ್ಕೋಗಲ್ಲ.
ಹ ಮತ್ತೆ ವಯಸ್ಸಿಗೆ ಬಂದಿನ ಹೇಳು ಮತ್ತೆ.
ಬಂದಿ ವಯಸ್ಸಿ ಬಂದಿಲ್ಲ ಅನ್ನಂಗಿಲ್ಲ, ಆದ್ರ ನಿಮ್ಮಪ್ಪ ಏನಂತ ಗೊತ್ತನು? ಕೇಳ ಅಂತ ಹೇಳ್ತೀನಿ. ನಮ್ಮಪ್ಪ ಏನಂತ ಕೇಳ ಹೇಳ್ತೀನಿ.
ಏನಂತಾನ?
ನಿಮ್ಮಪ್ಪ ಏನಂತ ಗೊತ್ತನು?
ಹಾ
ಈ ಹುಡುಗಿ ಲಾವಣ್ಯ
ಹಾ
ಯವ್ವಾ ಬಿಡ್ರು, ಮರ್ತೀನಿ ನಾನು. ಎದಕ್ ನೆನಪು ಮಾಡ್ತಿರೋ? ಸಾಯ್ತೀನ್ರೋ ನಾ, ಒಟ್ಟ ನೆನಪು ಮಾಡ್ಬೇಡ್ರಿ. ನೋಡ ಹುಡುಗಿ ಲಾವಣ್ಯ, ನೀ ದಿನ ನಮ್ಮ ಮನೆಗೆ ಬಾ, ಹಾಲರ ಹಾಕು, ಇಲ್ಲ ನೀರರ ಹಾಕು, ಒಟ್ಟು ನೀ ಏನಾರ ಹಾಕು, ನಮ್ಮ ಮನೆಗೆ ನೀ ಒಬ್ಬಕ್ಕೆ ಬಂದ್ರ ಸಾಕು ಅಂತಾನ. ನೀನ್ ನೋಡಿದ್ರೆ ಹಿಂಗಂತಿ, ನಿಮ್ಮಪ್ಪ ನೋಡಿದ್ರೆ ಹಂಗಂತಾರ, ಯಾರ ಮಾತು ಕೇಳ್ಬೇಕು?
ಯಾರು ಇತ್ತವರು ನಿನಗೆ ಈ ಇಬ್ಬರೊಳಗೆ? ಆ ತಂದೆಯೋ ಈ ಮಗನ, ಆ ಮುದುಕನ ಈ ಮಗನ? ಬೇಗನೆ ಬೇಸರಿಸ ಲಾವಣ್ಯ.
ಏ ನಿಮ್ಮವ್ರೆ, ಅಲ್ಲಿ.
ನಿಮ್ಮಿಬ್ಬರಿಗೂ ತಂದಿ ಮಕ್ಕಳು ಹೆಣ್ಣಿನ ಹುಚ್ಚಿರತ್ತಲ್ಲೇ. ಹೋರ್ರಿ ಮೂನ ತಪ್ಪ ಹಿಡ್ಸೊಂಬರ್ರಿ ಹೊರ ಹೋರಿ.
ಏ ನೋಡು ಲಾವಣ್ಯ, ಮಾತಾಡ್ತಾ ಮಾತಾಡ್ತಾ ಆ ಮುಂದಕ್ಕಂದ್ರಾಗ ನಂದು ಸೇರಿಸಬೇಡ.
ಹಾ ಹ್ಮ್
ಅವಂದ ಬ್ಯಾರೆ ನಂದ ಬ್ಯಾರೆ.
ಬರ್ರ ಬರ್ರಿ.
ನನಗೀಗ ಹೆಣ್ಣಿನ ಹುಚ್ಚು ತಗೊಳ್ಳೋ ವಯಸ್ಸು ಹೌದ ಅಲ್ಲ? ನೀನ ಹೇಳು.
ಅಲ್ಲ, ನೀನು ನೋಡಿದ್ರ ನಿನ್ನ ಏಜ್ ಎಲ್ಲ ಬರೋಬ್ಬರಿ ಐತ್ ಕರ್ರಿ. ಆದ್ರೆ ಏನು ಮಾಡೋದು, ನಿಮ್ಮಪ್ಪ ಸತ್ತ ಮಣ್ಣಾಗುವರೆಗೂ ನಿಮ್ಮ ಅಪ್ಪನ ಮದುವೆ ಮಾಡೋದಿಲ್ಲ.
ಹೌದು ಲಾವಣ್ಯ, ಇಲ್ಲಿ ಬಾ ಇಲ್ಲಿ ಬಾ.
ಅವನ್ ಬಾಯಿ ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ.
ಒಂದು
ಮೊದಲು ಚಾ ಕೊಡ್ರಲ್ಲ.
ಏನ್ ಹೇಳ್ತಾ?
ಹಾ
ಹೌದು ಲಾವಣ್ಯ, ಅವನ್ನ ಸುಡುಗಾಡಿ ಕಳಿಸೋವರೆಗ ನನ್ನ ಮದುವೆ ಆಗೋದಿಲ್ಲ. ಅದಕ್ಕ ಒಂದು ಪ್ಲಾನ್ ಮಾಡಿನ, ನಿನ್ನ ಸಹಾಯಕ್ಕೆ ಸಹಕಾರ ಸ್ವಲ್ಪ ಬೇಕು.
ಆಗುದಿಲ್ಲ. ಹಾ ಅದೇನಂತ ಹೇಳು, ನನ್ನ ಕೈಯಿಂದ ಆದ್ರೂ ಎಲ್ಲ ಮಾಡೇ ತೀರ್ತೀನಂತ.
ಅದೇನ್ ಮಹಾ ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ.
ಹಾ ಸಣ್ಣದು
ತಿಪ್ಪೆ ತಾತನ ಹೋಟ್ಲ್ ಅಂಗಡಿಗೆ ಹೋಗಿ ಒಂದು ಗಾಡಿ ಮೇಲಿರೋ ಅಲ್ಲಿ ಹೊಡ್ಕೊಂಡು ಬಂದು ನಿನ್ನ ಕೈಯಾಗ ಕೊಡ್ತೀನಿ.
ಹೋಗಿ
ಅದನ್ನ ನಿನ್ನ ಹಾಲಿನ ಕೆರಳೆ ಹಾಕಿ ಬಿಡು. ಹಾಕಿ ಅದ ಹಾಲನ್ನ ನಮ್ಮ ಮನೆಗೆ ಹೋಗಿ ನಮ್ಮಪ್ಪ ಕೊಟ್ಟು ಬಿಡ. ಸೀದಾ ಹಾಲು ಕೊಡು, ನಮ್ಮಪ್ಪ ಮಣ್ಣೂರ್ ಜಾತ್ರೆ ಲಬ್ಬ ಲಬ್ಬ ಹೋಯ್ಕಂತ ಹೋಗ್ತಾನ. ಆಮೇಲೆ ನಾನು ನೀನ್ ಆರಾಮ್ ಇರ್ಬೋದು. ಏನಂತಿ?
ಏನು, ನಾ ನಿಮ್ಮಪ್ಪ ಸಾಯಿಸ್ಬೇಕು ಅಲ್ಲಪ್ಪನ? ಅಲ್ಲ, ನಿನ್ನ ಸಲಗೆ ನಾ ಯಾಕೆ ನಿಮ್ಮ ಅಪ್ಪನ ಸಾಯಿಸ್ಬೇಕು?
ಏ ನಂದೊಬ್ಬಂದ ಸ್ವಾರ್ಥ ಸುಖ ಇಲ್ಲ ಅದ್ರಾಗ, ನಿಂದು ಐತಂತ ತಿಳ್ಕ.
ಅಂದ್ರ ಹೆಂಗ ಹಿಂಗಂದ್ರ
ನಿನಗಿನ್ನ ಅರ್ಥ ಆಗ್ಲಿಲ್ವಾ my dear Lavanya?
ಅರ್ಥ ಆಗಿಲ್ಲ ನನಗೆ, ದಿಕ್ ತಪ್ಪಿನ ಇವತ್ತು.
ಅವನ ಶಟದ ಮರುದಿನವೇ ಈ ಎಲ್ಲ ಆಸ್ತಿಗೆ ನೀನೇ ಒಡತಿ, ಈ ವಾಸುದೇವನ ಕೈ ಹಿಡಿದ ಸತಿ.
ಹೋ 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 ಹೋ. ಅಲ್ರಿ, ಈ ಕೌಸ್ಗೆ ಏನ್ ಮಾಡಕತ್ತನ ಗೊತ್ತನ? ಈಗ ಸುತ್ತಾಕಿ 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 ಮತ್ತ ಯಮ್ಮ ಎಮ್ಮಿ ಕೊಟ್ಟ ಜಗಕ್ ಬರಕತ್ತನ್ರಿ ಮಗ. ಲೇ ವಾಸು, ಅಲ್ಲಿ ಯಾರ ಕರೆಕತ್ತಾರ ನೋಡಿ ಅಲ್ಲಿ.
ಅಬ್ಬಾ ಅಬ್ಬಾ ಅಬ್ಬಾ.